ಸಾಮಾಜಿಕ ಜಾಲತಾಣದಲ್ಲಿ ಪ್ರಾಣಿ ಹಾಗೂ ಪಕ್ಷಿ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಕುತೂಹಲಕಾರಿ ವಿಡಿಯೋ ತುಣುಕುಗಳನ್ನು ಪ್ರತಿನಿತ್ಯ ನೀವು ನೋಡ್ತಾನೆ ಇರ್ತೀರಾ. ಇದೀಗ ಅಂತಹದ್ದೇ ಆಶ್ಚರ್ಯಚಕಿತ ವಿಡಿಯೋವೊಂದು ಕೂಡ ಹರಿದಾಡುತ್ತಿದ್ದು, ಪುಟ್ಟ ಪಕ್ಷಿಯೊಂದು ಜೀವಂತ ಹಾವಿನ ಕರುಳನ್ನೇ ಬಗೆದು ತಿಂದಿದೆ ನೋಡಿ. ಹೌದು, ಮುಂಗ್ಸಿ ಹಾಗೂ ರಣಹದ್ದುಗಳು ಹಾವುಗಳ ಪರಮ ಶತ್ರುಗಳು. ಇನ್ನು ಮುಂಗ್ಸಿ ಮತ್ತು ಹಾವುಗಳು ಎದುರಾಗಿ ನಿಂತರೆ ಅಲ್ಲಿ ಅವುಗಳ ಮಧ್ಯೆ ಮಹಾನ್ ಕಾಳಗವೇ ನಡೆಯುತ್ತೆ. ಇನ್ನು ರಣಹದ್ದುಗಳು ಆಕಾಶದಲ್ಲಿ ಹಾರಾಡುತ್ತಲೇ ತನ್ನ ಶತ್ರುವಿನ ಬೇಟೆಗೆ ಹೊಂಚು ಹಾಕ್ತಿರುತ್ತೆ. ಹೀಗೆ ಮುಂಗ್ಸಿ ಹಾವು ಕಾಳಗ, ರಣಹದ್ದುಗಳು ಹಾವನ್ನ ಬೇಟೆಯಾಡಿ ಕೊಂದು ಹಾಕುವಂತಹ ದೃಶ್ಯಗಳನ್ನ ನೀವೆಲ್ಲರೂ ಕೂಡ ನೋಡಿರ್ತೀರಾ ಅಲ್ವಾ? ಅದೇ ರೀತಿ ಇಲ್ಲೊಂದು ಕುತೂಹಲಕಾರಿ ವಿಡಿಯೋ ಕೂಡ ಹರಿದಾಡುತ್ತಿದ್ದು, ಪುಟಾಣಿ ಪಕ್ಷಿಯೊಂದು ದೈತ್ಯ ಹಾವಿನ ಮೇಲೆ ದಾಳಿ ಮಾಡಿ ಅದಕ್ಕೆ ಕುಕ್ಕಿ ಕುಕ್ಕಿ ಕೊನೆಯಲ್ಲಿ ಹಾವಿನ ಕರುಳನ್ನೇ ಬಗೆದು ತಿಂದಿದೆ. ಈ ಆಘಾತಕಾರಿ ದೃಶ್ಯವನ್ನ ಕಂಡು ನೆಟ್ಟಿಗರು ಆಶ್ಚರ್ಯಚಕಿತರಾಗಿದ್ದಾರೆ. ಇನ್ನು ಈ ಆಘಾತಕಾರಿ ದೃಶ್ಯವನ್ನ ಕಂಡು ನೆಟ್ಟಿಗರು ಆಶ್ಚರ್ಯಚಕಿತರಾಗಿದ್ದಾರೆ. ಹೌದು, ಕೆಲ ವರ್ಷಗಳ ಹಿಂದೆ ದಕ್ಷಿಣ ಆಫ್ರಿಕಾದ ಕ್ರುಗರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಈ ಘಟನೆ ನಡೆದಿದ್ದು, ಬೂದು ಹಾಗೂ ಹಸಿರು ಬಣ್ಣದ ಬುಷ್ ಶ್ರೈಕ್ ಜಾತಿಯ ಪಕ್ಷಿಯೊಂದು ದೈತ್ಯ ಹಾವಿನ ಮೇಲೆ ದಾಳಿ ನಡೆಸಿ ಅದಕ್ಕೆ ಕುಕ್ಕಿ ಕುಕ್ಕಿ ಕೊನೆಯಲ್ಲಿ ಹಾವಿನ ಕರುಳನ್ನೇ ಬಗೆದು ತಿಂದಿದೆ ನೋಡಿ. ಈ ಆಘಾತಕಾರಿ ದೃಶ್ಯವನ್ನ ವನ್ಯಜೀವಿ ವಿಭಾಗದ ಪಶುವೈದ್ಯ ಗೇಬ್ರಿಯೆಲ್ಲಾ ಬೆನಾವಿಡೆಸ್ ಸೆರೆ ಹಿಡಿದಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದ ವಿಡಿಯೋವನ್ನ ಕೂಡ ಅವರು ಯೂಟ್ಯೂಬ್ ಚಾನೆಲ್ನಲ್ಲಿ ಹಂಚಿಕೊಳ್ಳಲಾಗಿದೆ ನೋಡಿ. ಇನ್ನು ಈ ವಿಡಿಯೋ ವೈರಲ್ ಆದ ಕೂಡಲೇ ಬೂದು ಹಾಗೂ ಹಸಿರು ಬಣ್ಣದ ಬುಷ್ ಶ್ರೈಕ್ ಜಾತಿಯ ಪಕ್ಷಿಯೊಂದು ದೈತ್ಯ ಹಾವಿನ ಮೇಲೆ ದಾಳಿ ನಡೆಸಿ ಕೊನೆಯಲ್ಲಿ ಹಾವಿನ ಕರುಳನ್ನೇ ಬಗೆದು ತಿನ್ನುತ್ತಿರುವಂತಹ ದೃಶ್ಯವನ್ನ ಕಾಣಬಹುದು ಈ ಒಂದು ವಿಡಿಯೋದಲ್ಲಿ. ಗೇಬ್ರಿಯೆಲ್ಲಾ ಬೆನಾವಿಡೆಸ್ ಹಾಗೂ ಅವರ ಪತ್ನಿ ಆಫ್ರಿಕಾದ ಕ್ರುಗರ್ ರಾಷ್ಟ್ರೀಯ ಉದ್ಯಾನವನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿನ ನಿರ್ಜನ ಪ್ರದೇಶವೊಂದರಲ್ಲಿ ಸರಸರನೆ ತೆವಳಿಕೊಂಡು ಹೋಗುತ್ತಿದ್ದಂತಹ ಹಾವನ್ನ ಕಂಡು ಪುಟ್ಟ ಪಕ್ಷಿಯೊಂದು ಹಾವಿನ ಮೇಲೆ ದಾಳಿ ನಡೆಸಿ ತನ್ನ ಚೂಪಾದ ಕೊಕ್ಕುಗಳಿಂದ ಹಾವಿನ ದೇಹವನ್ನ ಕುಕ್ಕಿ ಕುಕ್ಕಿ ಅದರ ಕರುಳನ್ನೇ ಬಗೆದಿದೆ. ಇನ್ನು ಪಕ್ಷಿಯ ದಾಳಿಯಿಂದ ತಪ್ಪಿಸಿಕೊಳ್ಳಲಾಗದೆ ನೋವನ್ನ ತಡೆದುಕೊಳ್ಳಲಾರದೆ ಹಾವು ಅಲ್ಲೇ ಬಿದ್ದು ಬಿಡುತ್ತೆ. ಕೊನೆಯಲ್ಲಿ ಆ ಪಕ್ಷಿ ಹಾವಿನ ಕರುಳನ್ನೇ ಕಿತ್ತು ತಿಂದಿದೆ ನೋಡಿ. ಇನ್ನು ಈ ಆಘಾತಕಾರಿ ವಿಡಿಯೋ 5 ಲಕ್ಷಕ್ಕೂ ಅಧಿಕ ವೀಕ್ಷಣೆಗಳನ್ನ ಹಾಗೂ ಹಲವಾರು ಕಮೆಂಟ್ಸ್ಗಳನ್ನ ಪಡೆದುಕೊಂಡಿದೆ. ಒಬ್ಬ ಬಳಕೆದಾರರು ಈ ಪಕ್ಷಿ ಪ್ರಭೇದವು ನಿಜವಾಗ್ಲೂ ಕೂಡ ಹಾವುಗಳಿಗೆ ತೊಂದರೆ ನೀಡುವುದಿಲ್ಲ, ಆದರೆ ಈ ದೃಶ್ಯವನ್ನ ಕಂಡು ಆಶ್ಚರ್ಯವಾಯಿತು ಎಂದು ಹೇಳಿದ್ದಾರೆ. ಇನ್ನೊಬ್ಬ ಬಳಕೆದಾರರು ಈ ಪುಟ್ಟ ಪಕ್ಷಿಯ ಧೈರ್ಯಕ್ಕೆ ಮೆಚ್ಚಲೇಬೇಕು ಎಂದು ಕಮೆಂಟ್ ಬರೆದುಕೊಂಡಿದ್ದಾರೆ.